ಜಗತ್ತಿನಲ್ಲಿ ತುಂಬ ಸುಲಭದ ಹಾಗೂ ಕಷ್ಟದ ಸಂಗತಿ ಎಂದರೆ ತಪ್ಪು. ಇನ್ನೊಬ್ಬರು ಮಾಡಿದರೆ ಗಮನಿಸುವುದು ಸುಲಭ, ಅದನ್ನು ನಾವೇ ಮಾಡಿದರೆ ಒಪ್ಪುವುದು ಕಷ್ಟ. ಶುಭೋದಯ, ಶುಭ ಮುಂಜಾನೆ.
ಆತ್ಮ ನಮಸ್ತೆ, Sihi Jenu ಚಾನೆಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಹಿ ಬರ್ತ್ಡೇ ಇನ್ವಿಟೇಷನ್ಸ್ ಜೊತೆಗೆ ನೋ ಗಿಫ್ಟ್ಸ್ ಥೀಮ್ ಅಂತಾನೂ ಇತ್ತು. ಸೊ ಈ ಗಿಫ್ಟ್ಸ್ ಎಲ್ಲಾನು ಮನೆಯವರೇ ತಂದಿರೋದು. ಮಕ್ಕಳಿಗೆ ಗಿಫ್ಟ್ಸ್ನ ಅನ್ವ್ರಾಪ್ ಮಾಡೋದು ತುಂಬಾನೇ ಖುಷಿ ಕೊಡುವಂಥದ್ದು. ಅದ್ರ ಜೊತೆಗೆ ಇಲ್ಲಿ ಸಿಹಿ ಸ್ಕೂಲಿನ ಡಿಸ್ಕಷನ್ ಕೂಡ ನಡೀತಾ ಇದೆ.
ಏನು ಮಾಡುತ್ತೆ ನಿಮ್ಮ ಪಪ್ಪಿ? ಅದ್ರ ಹೆಸರು, ನಿಮ್ಮ ಡಾಗಿ ಹೆಸರೇನು?
ಅಪ್ಪ ಏನೋ ಡಾಗಿ.
ಏನಾದರೂ ಒಂದು ಹೆಸರಿಡಿ ಅದಕ್ಕೆ.
ರಿಯೋ. ಗೋಲ್ಡಿನ ರಿಯೋನಾ?
ಗೋಲ್ಡಿ.
ಗೋಲ್ಡಿ ಅಂತ ಹೇಳ್ತೀರಾ?
ಗೋಲ್ಡಿ.
ಗೋಲ್ಡಿ.
ಗೋಲ್ಡಿ ಮಾತಾಡ್ತಾನಾ? ಮಾತಾಡಿಸಿ.
ಮಾತಾಡಲ್ಲ.
ಆನ್ ಮಾಡಿ, ಅವನು ಏನು ಮಾಡ್ತಾನೆ ನೋಡೋಣ.
ಏನು ಇನ್ನೊಂದೇನೋ ತೋರಿಸ್ತಾ ಇದೆ ಅಂತ.
ಬಿಡಿ, ಬರ್ತಾನ? ಮುಂದೆ ಬರ್ತಾನ?
ಬಿಡು.
ಹ್ಞೂ, ಖುಷಿ ಆಯ್ತಾ? ಖುಷಿ ಆಯ್ತಾ ಡಾಗಿ ನೋಡಿ? ಸೊ ಇವಾಗ ನಿಜವಾದ ಡಾಗಿ ಬೇಡ ಅಲ್ವಾ?
ಬೇಕು.
ಇದು ನಿಜವಾದ ಓಡಾಡುತ್ತಲ್ಲ ಇದು.
ಬೇಕು.
ಇದು ಓಡಾಡ್ತಾನಲ್ಲ ಇವನು.
ಹೆಚ್ಚಾಗ್ಲೂ ಬೇಕು. ನೋಡೋಷ್ಟೇ ಮಾತಾಡಲ್ಲ.
ಈ ಕುಯ್ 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 ಅಂತಾನಲ್ಲ. ಡಾಗಿ ಅಷ್ಟೇ ಮಾತಾಡೋದು, ಕುಯ್ ಕುಯ್ ಅನ್ನೋದಷ್ಟೇ.
ಮಾತಾಡಲ್ಲ.
ಹ್ಞೂ, ನೋಡ್ದ ನೋವಾಯಿತು ಅಂದ ಇಸ್ಕಿದ್ದಕ್ಕೆ. ಹ್ಞೂ, ಇವಾಗ ನೀನು ಇಷ್ಟ ಅಂತೆ, ಅದಕ್ಕೆ ಕಿರ್ಚಲ್ಲ.
ಹೌದಾ? ಇಲ್ಲ.
ನಿಂಗೆ ಇಷ್ಟ ಆಯ್ತಾ ಡಾಗಿ? ಓಕೆ, ಹಂಗಂದ್ರೆ ಈಗ ನಿಜವಾದ ಡಾಗಿ ಬೇಡ ಅಲ್ವಾ? ಇದೇ ಸಾಕು.
ಬೇಕು. ಅಮ್ಮ ತಿಂತೇನೆ ಅದು. ತಿಂತ ಅಮ್ಮ ಒಂದು ತಿಂತಾನೆ.
ಬೇಡ ಬೇಡ, ಅವನಿಗೆ ತಿನ್ನಿಸ್ಬಾರ್ದು.
ತಿಂತಾನೆ ಅಂತ. ತಿನ್ನಸ್ಲ.
ಬೇಡ ಕಂದ,
ಬೇಕು ಬೇಕು ಅಂತಾನೆ.
ಬೇಕಂತ ಅವನು ಊಟ ಎಲ್ಲ ತಿನ್ನಲ್ಲ ಅವನು.
ಇದು.
ಹ್ಞೂ ತಿಂದನ.
ಚೆನ್ನಾಗಿತ್ತಾ ನಿನ್ನ ಬರ್ತ್ಡೇ?
ಹ್ಞೂ.
ಖುಷಿ ಆಯಿತಾ?
ಹ್ಞೂ. ಏನು?
ಬರ್ತ್ಡೇ ಮಾಡಿದ ಖುಷಿ ಆಯಿತಾ ನಿನಗೆ?
ಯಾರು ಬಂದಿತ್ತು? ಯಾರು ಬಂದು ಯಾರು ಬಂದಿತ್ತು?
ಎಲ್ಲರೂ ಬಂದಿದ್ದು ಖುಷಿ ಆಯಿತಾ? ಶರ್ಟ್ನ ಯಾರು ಉಲ್ಟಾ ಹಾಕ್ಕೊಂಡಿರೋದು?
ನಾನು.
<laughs> ಕೇಕ್ ಕಟ್ ಮಾಡಿದ ಖುಷಿ ಆಯಿತಾ?
ಹ್ಞೂ. ಆಮೇಲೆ ಒಂದು ಕಣ್ಣಲ್ಲಿ ಅಮ್ಮ ಅಮ್ಮ ಮೇಲ್ಗಡೆ ಡಾಗಿ ಮನೆಗೆ ಹೋಗ್ತೀನಿ. ಇದು ಮೆಚ್ಚಾಗದೆ.
ಮ್ಯಾಚ್ ಆಗಲ್ಲ, ಆಮೇಲೆ ಅವನು ಎದುರ್ಕೊಂತಾನೆ.
ಎದುರ್ಕೊಳ್ಳಿ ಅಲ್ಲ ಅಲ್ಲ ಅಂತ ಬಿಡ್ತಾನೆ ಅಲ್ಲ.
<laughs>
ಹ್ಮ್? ಯಾರು ನನ್ನ ತಮ್ಮ ತಾಯಿ ಹಾಕಿದೋ.
ಎಷ್ಟು ವರ್ಷ ನಿಮಗೆ?
ಮೂರು ವರ್ಷ.
ವಾವ್, ಕನ್ನಡದಲ್ಲಿ ಹೇಳೋಕೆ ಬರುತ್ತೆ ನಿಮಗೆ ಮೂರು ವರ್ಷ ಅಂತ. ವೆರಿ ಗುಡ್ ಸಿಹಿ. ಯಾರು ಹೇಳ್ಕೊಟ್ರು?
ನಮ್ಮ
ಮ್ಯಾಮಾ? ಯಾವ ಮ್ಯಾಮು?
ನಮ್ಮ
ನೀವು ಸ್ಕೂಲ್ಗೆ ಹೋಗ್ತೀರಾ?
ಹ್ಞೂ.
ಯಾವ ಸ್ಕೂಲು?
ಲಿಚ್ಚಿ ಲಿಚ್ಚಿ.
ಲಿಚ್ಚಿ ಸ್ಕೂಲಾ?
ಹ್ಞೂ.
ಚೆನ್ನಾಗಿದೆಯಾ ನಿಮ್ಮ ಸ್ಕೂಲು?
ಹ್ಞೂ.
ನಿಮ್ಮ ಮ್ಯಾಮ್ ಹೆಸರೇನು?
ನನ್ನ ಲಕ್ಷ್ಮಿ ಮ್ಯಾಮ್.
ಲಕ್ಷ್ಮೀ ಮಾಮ. ಫ್ರೆಂಡ್ಸ್ ಎಲ್ಲ ಇದ್ದಾರಾ ಸ್ಕೂಲಲ್ಲಿ?
ಬರ್ತಾರೆ.
ಫ್ರೆಂಡ್ಸ್ ಹೆಸರೇನಪ್ಪ?
ಪ್ರಿನ್ಸಸ್ಸು ಯಾರು?
ನಂಗೆ ಗೊತ್ತಿಲ್ಲ.
ಪ್ರಿಯನ್ಸು ಆಮೇಲೆ ಅಟುಷ್.
ಹಾಂ, ಹೋಗ್ಬೇಕಾ ಸ್ಕೂಲ್ಗೆ? ಹೋಗ್ಬೇಕಾ ನೀವು? ಅಳಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ?
ಅಳ್ತೀನಿ.
ಯಾಕೆ ಅಳೋದು?
ಭಯ ಆಗುತ್ತೆ.
ಅಲ್ಲಿ ಮ್ಯಾಮ್ ಎಲ್ಲ ಇರ್ತಾರಲ್ಲ.
ಗೊಗ್ಗ ಇರ್ತಾನೆ ನಿಮ್ಮ ಶೂಲಲ್ಲಿ.
ಗೊಗ್ಗ ಎಲ್ಲ ಇರಲ್ಲ ಸ್ಕೂಲಲ್ಲಿ.
ಯಾಕೆ?
ಅಮ್ಮ ಇರಲ್ಲ ಸ್ಕೂಲಲ್ಲಿ, ಮ್ಯಾಮ್ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ. ಹೋಗಬೇಕು ಸರಿನಾ?
ಹ್ಞೂ.
ಬ್ಯಾಗ್ ಹಾಕ್ಕೊಂಡು ಶೂಸ್ ಹಾಕ್ಕೊಂಡು ಹೋಗ್ತೀರಾ?
ಹ್ಞೂ. ಆಕೆ.
ಹಾಂ,
ಆಕೆ.
ಓಕೆ ಅಂದರೆ ಹೋಗಬೇಕು. ಈಗ ನಿಮಗೆ ತ್ರೀ ಇಯರ್ಸ್ ಆಯ್ತಲ್ಲ, ಮೂರು ವರ್ಷ ಆಯ್ತಲ್ಲ, ಹೋಗಬೇಕು ಸ್ಕೂಲ್ಗೆ. ಹೋಗಿ ಎ ಬಿ ಸಿ ಡಿ ಎಲ್ಲ ಕಲ್ತ್ಕೊಂಬರ್ಬೇಕಲ್ಲ. ಮನೇಲಿರ್ತೀರಾ ಸ್ಕೂಲ್ಗೆ ಹೋಗ್ತೀರಾ? <laughs> ಮನೇಲಿರ್ಬಾರ್ದು.
ಸೂರ್ಯ ಯಾಕೆ ಹೋಗ್ತೀನಿ?
ಹಾಂ, ಸ್ಕೂಲ್ಗೆ ಹೋಗ್ತೀರಾ?
ಸೂರ್ಯ ಹೋಗ್ತೀನಿ.
Very good. ಏನರಲ್ಲಿ ಹೋಗ್ತೀರಾ ಸ್ಕೂಲ್ಗೆ?
ಗಾಡೀಲಿ.
ಯಾವ ಗಾಡೀಲಿ?
ನಮ್ಮಮ್ಮನ ಗಾಡಿ.
ಓ ಸೂಪರ್.
ಓಕೆ ಚಿನ್ನಿ ಮ್ಯಾರಿ.
ಅಮ್ಮ ತೆಗಿಬೋದ?
ಹ್ಞೂ, ಹಾಂ ಹಾಂ, ತೆಗಿಬಾರ್ದು.
ಯಾಕೆ?
ತೋರಿಸಿ ಅದು, ಅದ್ರ ಹೆಸರಿದೆ ಅದ್ರ ಮೇಲೆ. ತೋಚಿ ನನಗೆ.
ಅಜೇನು
ಆದ್ಯ ಜೇನು ಅಂತೇನಿಲ್ಲ ಅಲ್ಲಿ. ಓಹೋ, ಏನು ಎಲ್ಲ ಕಡೆ ಆದ್ಯ ಜೇನು ಅಂತ ಇರುತ್ತೆ. ಆ ಕಂಪ್ನಿ ಹೆಸರಿದೆ.
Jenu Jenu ಅಜ್ಜ
ಓಕೆ, ಬಾಯ್ ಬೇಬಿ, ಬಾಯ್. ಏನು ಅವನ ಹೆಸರಿಟ್ಟಿದ್ದು? ಇವನ ಹೆಸರೇನು? ಗೋಲ್ಡಿ. ಬಾಯ್ ಗೋಲ್ಡಿ.
ಕೋಟೆ ಅಲ್ಲ, ಚಚೆಂಟ್
ಮತ್ತೆ ಯಾವಾಗ ಅವನ ಜೊತೆ ಒಂದೊಂದು ಹೇಳ್ತೀಯ.
ಚಚೆಂಟ್
Okay, bye
ಚಚೆಂಟ್. Bye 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 bye.
bye.
Chicken chicken.
Shake hand, shake hand.
Thank you.
Thank you. Okay, ಎಲ್ಲ ಹೇಳ್ಕೊಡಿ ಅವನಿಗೆ, ಆಯಿತಾ?
High five high five
High five, <laughs> high five,
high five.
very good.
Chocolate ಇದೆಯಾ?
ಇಲ್ಲ.
I I I
ಹ್ಞೂ, ಏನಾಯ್?
ಅಮ್ಮ, ನಾನು ಬೇರೆ ಮನೆಯವ್ರ.
ಓ, ನೀವು ಬೇರೆ ಮನೆಯವರಾ? ಸರಿ ಆಯಿತು.
ಐ ಯಾವಾಗ ಬಂದೆ?
ಏ ಹಾಯ್. ಯಾವಾಗ? ಇವಾಗ ಬಂದ್ವಿ.
ಅಲ್ಲಿ ಕೂತ್ಕೊಂಡೆ ಬಂದು
<laughs>
ಅಲ್ಲಿ ಕೂತ್ಕೊಳ್ಳೋದೆ.
ಹೌದಾ?
ಹ್ಞೂ,
ಓಕೆ, ಬಾಯ್.
ಬಾಯ್.
ಇನ್ನು ಸಿಹಿ ಬರ್ತ್ಡೇಗೆ ಜೇನುಗೆ ಬಂದಿದ್ದ ಗಿಫ್ಟ್ ಇದು, ಹ್ಯಾಂಡ್ ರೋಲ್ ಪಿಯಾನೋ. ಹೊರಗಡೆಯಿಂದ ಬಂದವರು ಕೊಟ್ಟಿದ್ದ ಗಿಫ್ಟ್ ಬೇಡ ಅಂದೆ ಹೊರತು ಮಕ್ಕಳಿಗೆ ಗಿಫ್ಟನ್ನೇ ಬೇಡ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ನಾವುಗಳೇ ಮನೆಯವರೆಲ್ಲರೂ ಸೇರ್ಕೊಂಡು ಒಬ್ಬೊಬ್ರು ಒಂದೊಂದು ಗಿಫ್ಟ್ನ ಕೊಟ್ಟಿದ್ವಿ. ಬೆಳಿಗ್ಗೆ ನಾನು ಗಮೀಸ್ನ ಮತ್ತೆ ಫೋಟೋಸ್ನ ಗಿಫ್ಟ್ ಮಾಡಿದ್ರೆ, ಅವರಪ್ಪ ಸೆಲ್ ಹಾಕಿದ್ರೆ ಓಡಾಡೋ ಅಂತ ಡಾಗಿನ ಗಿಫ್ಟ್ ಮಾಡಿದ್ರು. ಯಾಕೆ ಅಂದ್ರೆ ನಮ್ ಸಿಹಿಗೆ ಡಾಗೀಸ್ ಅಂದ್ರೆ ತುಂಬಾನೇ ಇಷ್ಟ. ಇನ್ನ ಅದ್ರ ಜೊತೆಗೆ ಬಂದಿದ್ದ gift thumb light magic impression. ಹ್ಞೂ
ಅಪ್ಪ ಹಿಂಗೆ ಮಾಡ್ಬಿಡ್ತಾರೆ. ನೋಡಿ ಇಲ್ಲಿ ಇದೊಂದು ನೋಡಿ, ಇದು ಅದು ಅದಕ್ಕೇನೆ ಇದು ಬಂದಿದೆ ನೋಡಿ.
ಹಾಂ, ಹ್ಞೂ, ವಾಲ್ಯೂಮ್ ಕಡಿಮೆ ಕೊಡು.
ಅಪ್ಪನ ಕರಿತೀನಿ ರಮ್ಮ. ಒಂದ್ಸಲಿ ನಂಗೂ ಕೊಡಪ್ಪ. ಎರಡು ಇದೆಯಲ್ಲ ಕೊಡು.
ಒಂದ್ ಕೈಗೆ ಒಂದೇ ಹಾಕೊಳ್ಳೋದು, ಎರಡು ಕೈಗೂ ಹಾಕೋಬೇಕು, ಇಲ್ಲಾಂದ್ರೆ ಬರಲ್ಲ.
ನಾನು ಎರಡು ಕೈಗೂ ಹಾಕೊಂತೀನಿ, ಕೊಡು. ನಂಗೂ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏನ್ ಗೊತ್ತಾ ನೋಡಮ್ಮ ಇದು.
ಇದು ಯಾರು ಇಲ್ಲಿ ಕೇಳ್ಕೊಳ್ಳಿ, ಇಲ್ಲಿ ಇಲ್ವ ಅಲ್ಲಿ ಜಾಗ?
ಇದ್ರ ಜೊತೆಗೆ ನಮ್ ಅಪ್ಪು ಕೊಟ್ಟಿದ್ ಒಂದ್ ಕ್ಯೂಟ್ ಡಾಲು. ಸೊ ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾವು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ keep smiling and keep shining.
ಹೆಂಗ್ ಸರ್ಕೋದು?
ಕೊಡಿಲ್ಲಿ, ನಾನು ತೋರಿಸ್ತೀನಿ. ಹಂಗಲ್ಲ.